ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ವಕೀಲರಿಗೆ ಎಷ್ಟು ಫೀ ಕೊಡಬೇಕು ಅನ್ನುವ ವಿಷಯ ಕುರಿತಾಗಿ ಈ ವಿಡಿಯೋ ಮಾಡಿದ್ದೇನೆ. ಇದು ನಿಜಕ್ಕೂ ಗಂಭೀರವಾಗಿ ಚಿಂತನೆ ಮಾಡುವಂಥ ವಿಷಯವನ್ನು ಇವತ್ತು ನಾನು ಎತ್ತಿಕೊಂಡಿದ್ದೇನೆ. ಏಕೆಂದರೆ ಈ ವಿಷಯದ ಕುರಿತು ಮಾತಾಡಬೇಕಂತಂದರೆ ನಾವು ಬಹಳಷ್ಟು ಪ್ರಾಮಾಣಿಕವಾದಂಥ ವಿಶ್ಲೇಷಣೆ ಮಾಡುವಂಥ ಅವಶ್ಯಕತೆ ಬರ್ತದೆ. ಇಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಂತಂದರೆ, ವಕೀಲರಾಗಿ ಕಕ್ಷಿದಾರರಿಗೆ ನ್ಯಾಯ ಕೊಡಿಸುವುದು ವಕೀಲರ ಕರ್ತವ್ಯ. ಅದರ ಜೊತೆಗೆ ಕಕ್ಷಿದಾರರಿಗೆ ನ್ಯಾಯ ಕೊಡಿಸುವುದಕ್ಕಾಗಿ ಹೋರಾಡುವಂಥ ವಕೀಲರು ಸಹಿತ ಸಮಾಜದಲ್ಲಿ ಬದುಕಬೇಕು, ಬಾಳಬೇಕು, ಅವರ ಉಪಜೀವನ ಸಹಿತ ನಡಿಬೇಕು. ಈ ರೀತಿ ಎರಡೂ ಕಡೆಯಿಂದ ನಾವು ನೋಡಬೇಕಾಗ್ತದೆ. ಹೀಗಾಗಿ ಇಲ್ಲಿ ಈ ವಕೀಲರ ಫೀ ಕುರಿತಾಗಿ ಇರುವಂಥ ಕಾನೂನಿನ ಅಂಶಗಳನ್ನು ಮೊದಲು ನಾನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಈ ಕಾನೂನುಗಳು ಮೂಲತಃ ಸ್ವಾತಂತ್ರ್ಯಕ್ಕಿಂತ ಮೊದಲು ಮತ್ತು ಸ್ವಾತಂತ್ರ್ಯದ ನಂತರದ ಸಮಯದಲ್ಲಿ ಆದಂಥ ಕಾನೂನುಗಳು ಅವು ಯಾವ ರೀತಿ ಇದ್ದು ಅಂತಂತಂದರೆ, ನಾವು ಗಮನಿಸುವಂಥ ಮುಖ್ಯ ಅಂಶ ಅಂತಂತಂದರೆ, ವಿಶೇಷವಾಗಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಬಹಳಷ್ಟು ಮಹನೀಯರು, ಅದರಲ್ಲಿ ಮುಂಚೂಣಿಯಲ್ಲಿ ಇದ್ದಂಥ ನಾಯಕರು ಯಾರು ಇದ್ದರು ಅಂದರೆ ವಕೀಲರೇ ಇದ್ದರು. ಯಾವ ರೀತಿ ಬ್ರಿಟಿಷರು ಒಂದು ತಮ್ಮ ಕ ದೇಶದ ಕಾನೂನು ವ್ಯವಸ್ಥೆಯನ್ನು ನಮ್ಮ ದೇಶದಲ್ಲಿ ಅಳವಡಿಸಿ ಒಂದು ನ್ಯಾಯ ವ್ಯವಸ್ಥೆಗೆ ಒಂದು ಭದ್ರ ಬುನಾದಿಯನ್ನು ಬ್ರಿಟಿಷರು ಹಾಕಿದ್ರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ಬ್ರಿಟಿಷರು ಹಾಕಿದಂಥ ನ್ಯಾಯ ವ್ಯವಸ್ಥೆಯಲ್ಲಿ ವಕೀಲ ವೃತ್ತಿ ಮಾಡ್ತಿದ್ದಂಥ ವಕೀಲರು ಆ ಬ್ರಿಟಿಷರ ಕಾನೂನಿನ ಅನುಬಂಧಗಳನ್ನೇ ಆಧಾರವಾಗಿಟ್ಟುಕೊಂಡು ಬ್ರಿಟಿಷರನ್ನು ಈ ದೇಶದಿಂದ ಓಡಿಸುವಂಥ ಒಂದು ಬುದ್ಧಿವಂತಿಕೆಯ ಚಾಣಾಕ್ಷತೆಯಿಂದ ಮತ್ತು ತಮ್ಮ ತನು ಮನ ಧನಗಳನ್ನು ತ್ಯಾಗ ಮಾಡಿ ಹೋರಾಟ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು ಅನ್ನೋದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಆ ರೀತಿ ಒಂದು ಮನೋಭಾವ ಆ ಒಂದು ಸಂದರ್ಭದಲ್ಲಿ ನಮ್ಮ ಭಾರತೀಯರಿಗಿತ್ತು, ದೇಶಕ್ಕಾಗಿ ಎಲ್ಲವನ್ನು ಸಮರ್ಪಣೆ ಮಾಡುವಂಥದ್ದು. ಅದೇ ಒಂದು ಮನೋಭಾವ ಸ್ವಾತಂತ್ರ್ಯ ಸಿಕ್ಕ ಮೇಲೂ ಸಹಿತ ನ್ಯಾಯವಾದಿಗಳು, ವಿಶೇಷವಾಗಿ ಬಹಳಷ್ಟು ದೊಡ್ಡ ಮನೆತನದಿಂದ ಬಂದಂಥ ವಕೀಲರು ಮಾತ್ರ ಅವಾಗಿನ ಕಾಲದಲ್ಲಿ ಬ್ಯಾರಿಸ್ಟರ್ ಆಗ್ತಾಯಿದ್ರು. ಯಾಕಂದರೆ ವಕೀಲಿ ಒಂದು ಪದವಿಯನ್ನು ತೆಗೆದುಕೊಳ್ಳೋದಂದರೆ ಅವಾಗ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ವ್ಯಾಸಂಗ ಮಾಡಿ, ವಿಶೇಷವಾಗಿ ಇಂಗ್ಲೆಂಡ್ಗೆ ಹೋಗಿ ವ್ಯಾಸಂಗ ಮಾಡಿ ವಕೀಲಿ ವೃತ್ತಿಯನ್ನು ಆರಂಭಿಸ್ತಿದ್ರು. ಸೊ ಆ ರೀತಿ ವಿದೇಶ ಪ್ರಯಾಣ ಮಾಡುವಂಥದ್ದು ಅಂತಂದರೆ ಸಾಮಾನ್ಯ ಜನರಿಗೆ ಅದು ಸಾಧ್ಯವಿಲ್ಲದಂಥ ವಿಷಯವಾಗಿತ್ತು. ಹೀಗಾಗಿ ಬಹಳಷ್ಟು ಆಗರ್ಭ ಶ್ರೀಮಂತರು, ಬಹಳ ದೊಡ್ಡ ದೊಡ್ಡ ಮನೆತನದ ವ್ಯಕ್ತಿಗಳು ಆಗ ಹೋಗ್ತಾಯಿದ್ರು. ಆದರೂ ಸಹಿತ ಕೆಲವು ಜನ ಬಡತನದಲ್ಲಿಯೂ ಸಹಿತ ಕಷ್ಟದಲ್ಲಿಯೂ ಸಹಿತ ವಕೀಲಿ ವ್ಯಾಸಂಗ ಮಾಡಿಕೊಂಡು ಬಂದಂಥ ವ್ಯಕ್ತಿಗಳು ಅಂಬೇಡ್ಕರ್ ಅವರಾಗಲಿ, ಗಾಂಧಿಯವರಾಗಲಿ, ಈ ರೀತಿ ವ್ಯಕ್ತಿಗಳು ಸಹಿತ ನಮ್ಮ ಮುಂದೆ ಇದ್ದಾರೆ. ಸೊ ಈ ರೀತಿ ಇರುವಾಗ ಇಲ್ಲಿ ವಕೀಲ ವೃತ್ತಿ ಅನ್ನೋದು ಅವಾಗ ಸ್ವಾತಂತ್ರ್ಯ ನಂತರದಲ್ಲಿ ಜನಸೇವೆ ಎನ್ನುವುದು ಬಹಳ ಒಂದು ಪ್ರಧಾನ ಅಂಶವಾಗಿತ್ತು.
ಹೀಗಾಗಿ ಆಗಿನ ಕಾಲದ ವಕೀಲರು ಹಣಕ್ಕಾಗಿ ದುಡಿಯುವುದಾಗಿ, ಹೊಟ್ಟೆಪಾಡಿಗಾಗಿ ದುಡಿಯುವಂಥದ್ದು ಈ ರೀತಿ ಮನೋಭಾವನೆ ಅಲ್ಲಿ ಜಾಸ್ತಿ ಇರ್ತಿರ್ಕಿಲ್ಲ. ಕೇವಲ ಜನರಿಗೆ ಸೇವೆ ಒದಗಿಸಬೇಕು, ಒಂದು ಸಮಾಜ ಸೇವೆ ಮಾಡಬೇಕು ಅನ್ನೋ ಮನೋಭಾವನೆ ಇಟ್ಟುಕೊಂಡು ಆವಾಗ ವಕೀಲರು ಬರ್ತಿದ್ರು. ಹೀಗಾಗಿ ಈ ರೂಪಿತವಾದಂಥ ನಾವು ವಕೀಲಿ ವೃತ್ತಿಗೆ ಸಂಬಂಧಿಸಿದಂಥ ನಿಯಮಾವಳಿಗಳು ಅಥವಾ ಕಾನೂನುಗಳು ಸಹಿತ ಅದೇ ಒಂದು ಉನ್ನತವಾದಂಥ ಆದರ್ಶಯುತವಾದಂಥ ವಿಚಾರಗಳನ್ನು ಇಟ್ಟುಕೊಂಡು ಆವಾಗ ಕಾನೂನು ಮಾಡಿದ್ದಾರೆ. ಆ ಕಾನೂನನ್ನು ನಾವು ಇವತ್ತಿನ ದಿನಮಾನಗಳಲ್ಲಿ ನಾವು ತಾಳೆ ಹಾಕಿ ನೋಡಿದರೆ ಇವತ್ತಿನ ಪರಿಸ್ಥಿತಿ ಬಹಳ ಭಿನ್ನವಾಗಿದೆ. ಆ ರೀತಿ ಆವಾಗಿನ ಸನ್ನಿವೇಶ ಇವತ್ತು ಇಲ್ಲ. ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಡುವಂಥ ಸನ್ನಿವೇಶ ಇಲ್ಲ. ಈಗ ದೇಶ ಸ್ವಾತಂತ್ರ್ಯವಾಗಿದೆ. ಸ್ವತಂತ್ರ ದೇಶದಲ್ಲಿ ಸ್ವತಂತ್ರ ಪ್ರಜೆಗಳು ತಮಗೆ ಇಚ್ಛೆ ಪ್ರಕಾರ ತಾವು ಬದುಕ್ತಾ ಇದ್ದಾರೆ. ಎಲ್ಲರೂ ಒಂದು ಉನ್ನತ ಮಟ್ಟದ ಜೀವನ ಬದುಕುವಂಥ ಬಯಕೆಯನ್ನು ಎಲ್ಲರೂ ಹೊಂದಿರ್ತಾರೆ. ಹೀಗಾಗಿ ಪ್ರತಿಯೊಬ್ಬರು ಉನ್ನತ ಬದುಕಿನ ಸಲುವಾಗಿ ಹೆಚ್ಚಿನ ಒಂದು ಆರ್ಥಿಕ ಆದಾಯವನ್ನು ಹೊಂದಲು ಬಯಸ್ತಾರೆ. ಹೀಗಾಗಿ ಪ್ರತಿಯೊಬ್ಬರು ಹಣಕಾಸಿನ ವಿಷಯದಲ್ಲಿ ವ್ಯವಹಾರಿಕ ದೃಷ್ಟಿಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡುವಂಥ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಕಾಣ್ತೀವಿ. ಯಾವುದೇ ಒಂದು ಕ್ಷೇತ್ರ ಇರಲಿ, ಹುದ್ದೆ ಇರಲಿ, ಅದು ವಕೀಲಿ ವೃತ್ತಿ ಇರಲಿ, ವೈದ್ಯಕೀಯ ವೃತ್ತಿ ಇರಲಿ, ಬೇರೆ ಯಾವುದೇ ವೃತ್ತಿ ಇರಲಿ ಸಹಿತ ಎಲ್ಲರೂ ಸಹಿತ ತಮ್ಮ ಒಂದು ಸೇವಾ ಮೌಲ್ಯವನ್ನು ಅರಿತುಕೊಂಡು ಅದರ ಪ್ರಕಾರ ಸೇವೆ ಸಲ್ಲಿಸುವಂಥದ್ದು. ಮತ್ತು ಎರಡನೇದಾಗಿ ಆ ಕಾಲದ ಜೀವನದ ಮಟ್ಟ ಮತ್ತು ಇವತ್ತಿನ ಜೀವನ ಮಟ್ಟ ಬಹಳ ವ್ಯತ್ಯಾಸ ಇದೆ. ಹೀಗಾಗಿ ಇವತ್ತು ಹಣಕಾಸು ಇಲ್ಲದೆ ಯಾವುದೇ ವ್ಯಕ್ತಿ ಬದುಕಕ್ಕೆ ಸಾಧ್ಯ ಇಲ್ಲ. ದುಬಾರಿ ಜೀವನ ಮಟ್ಟ ಇರುವಂಥ ಕಾಲದಲ್ಲಿ ನಾವಿರುವಾಗ ಅದರ ತಕ್ಕಂತೆ ನಾವು ಬದುಕಬೇಕಾಗ್ತದೆ. ಮತ್ತು ವಕೀಲರಂತಂತಂದರೆ ಅವರಿಗೂ ಒಂದು ಘನತೆಯನ್ನು ಗೌರವದಿಂದ ಬಾಳ್ಬೇಕಂತಂದರೆ ಅವರು ಆರ್ಥಿಕವಾಗಿಯೂ ಸಹಿತ ಭದ್ರತೆ ಇದ್ದರೆ ಮಾತ್ರ ಆ ಗೌರವಯುತವಾದ ಬದುಕನ್ನು ಬದುಕುವಂಥ ಸಾಧ್ಯತೆ ಇರ್ತದೆ. ಸೊ ಇವೆಲ್ಲ ಹಿ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ಕಾನೂನಿನ ಕುರಿತಾಗಿ ಹೇಳ್ತೀನಿ. ಇದರ ಜೊತೆ ಜೊತೆಗೆ ಕಕ್ಷಿದಾರರಿಗೆ ಅನ್ಯಾಯವಾಗಬಾರ್ದು, ಕಕ್ಷಿದಾರರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕ ವಕೀಲರ ಹೊಣೆಗಾರಿಕೆ ಸಹಿತ ಇದು ವಕೀಲರ ಜವಾಬ್ದಾರಿಯಾಗಿದೆ ಅನ್ನೋದನ್ನು ಸಹಿತ ನಾನು ಹೇಳ್ತಾ, ಮೊದಲನೇದಾಗಿ ಬ್ರಿಟಿಷರ ಕಾಲದಲ್ಲಿ ಮಾಡಿದಂಥ the Legal Practitioners Act eighteen seventy nine ಅಂತೇಳಿ ಈ ಒಂದು ಹಳೆಯ ಕಾನೂನಿನಲ್ಲಿ ಏನಿತ್ತಂತಂದರೆ ಈಗಿನಂತೆ ವಕೀಲರು ಅಂದರೆ ಯಾರು ಅನ್ನೋದನ್ನು ಅವಾಗ ವರ್ಗೀಕರಣ ಆಗಿರಲಿಲ್ಲ. ಹಲವಾರು ರೀತಿಯ ವ್ಯಕ್ತಿಗಳು, ಮುತುವಲ್ಲಿಗಳಂತಿದ್ರು, ವಕೀಲರಂತ ಕರೆಸ್ಕೊಂಡಂಥ ವ್ಯಕ್ತಿಗಳು ಇರ್ತಿದ್ರು, ಅಡ್ವೊಕೇಟ್ಸ್ ಅಂತ ಇರ್ತಿದ್ರು, ಬ್ಯಾರಿಸ್ಟರ್ ಅಂತ ಇರ್ತಿದ್ರು, ಮತ್ತು ವಕೀಲರಿಗೆ ಸೇವೆ ಒಂದು ಸಹಾಯ ಮಾಡುವಂಥ ವ್ಯಕ್ತಿಗಳು ಇರ್ತಿದ್ರು. ಸೊ ಈ ರೀತಿ ಎಲ್ಲ ಥರದ ವ್ಯಕ್ತಿಗಳನ್ನು ಅವರು ಗುರುತಿಸಿ ವರ್ಗೀಕರಿಸಿ ಯಾರು ವಕೀಲಿ ವೃತ್ತಿ ಮಾಡ್ಬೋದು ಅನ್ನೋದರ ಕುರಿತಾಗಿ ಈ ಒಂದು ಹಳೆಯ ಕಾನೂನಿನಲ್ಲಿ ಇದೆ. ಇದರೊಳಗೆ ವಕೀಲರ ಫೀ ಕುರಿತಾಗಿ ಏನು ಬರೆದಿಲ್ಲ. ಆದರೆ Legal Practitioners Fees Act eighty nineteen twenty six ಅಂತೇಳಿ ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಒಂದು ಕಾನೂನು ಬಂತು. ಭಾಳ ಸಂಕ್ಷಿಪ್ತವಾದಂಥ ಕಾನೂನದೆ. ಇದರೊಳಗೆ ಏನು ಹೇಳಿದ್ದಾರೆ ಅಂತಂದರೆ, ವಕೀಲರು ತಾವು ಎಷ್ಟು ಫೀ ತಗೊಳ್ಬೇಕು ಅನ್ನೋದರ ಕುರಿತಾಗಿ ತಮ್ಮ ಕಕ್ಷಿದಾರನೊಂದಿಗೆ ಒಂದು ಕರಾರನ್ನು ಮಾಡಿಕೊಂಡು ಆ ಕರಾರಿನ ಪ್ರಕಾರ ಅವರು ತಮ್ಮ ಕೆಲಸವನ್ನು ನಿರ್ವಹಿಸ್ಬೋದು ಅಂಥೇಳಿ ಇಲ್ಲಿ ಕೊಟ್ಟಿದ್ದಾರೆ. ಅಕಸ್ಮಾತ್ ಆ ಕರಾರ್ ಪ್ರಕಾರ ಕಕ್ಷಿದಾರ ಫೀ ಕೊಡಲಿಲ್ಲ ಅಂದರೆ ಅದನ್ನು ಅವರು ವಸೂಲಿ ಮಾಡೋ ಹಕ್ಕು ಅವರಿಗಿದೆ ಅಂತ ಹೇಳಿದ್ದಾರೆ. ಎರಡನೇದಾಗಿ, ಅಕಸ್ಮಾತ್ ಆ ಕರಾರ್ ಪ್ರಕಾರ ವಕೀಲರು ಸೇವೆ ಸಲ್ಲಿಸಲಿಲ್ಲ ಅಂದರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋ ಹಕ್ಕು ಸಹಿತ ಕಕ್ಷಿದಾರನಿಗಿದೆ ಅಂಥೇಳಿ ಈ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತಾರರ ಕಾಯ್ದೆಯಲ್ಲಿ ಹೇಳಿದ್ದಾರೆ. ಸೊ ಇದರ ಕುರಿತಾಗಿ ಹೆಚ್ಚಿಗೆ ಹೇಳುವ ಅವಶ್ಯ ಇಲ್ಲ, ಬಹಳ ಸಂಕ್ಷಿಪ್ತವಾದಂಥ ಕಾನೂನಿದೆ. ಇನ್ನು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಅಂದರೆ ಸ್ವಾತಂತ್ರ್ಯ ನಂತರದಲ್ಲಿ ಬಂದಂಥ ಒಂದು ಒಂದು ಮುಖ್ಯವಾದ ಕಾನೂನು ಅಂದರೆ Advocates Act nineteen sixty one ಅಂತೇಳಿ. ಈ Advocates Act nineteen sixty one ಒಳಗೆ ವಕೀಲರು ಅಂದರೆ ಯಾರು, ಯಾವ ರೀತಿ ಅವರು ವಕೀಲಿ ವೃತ್ತಿಯನ್ನು ಆರಂಭಿಸಬೇಕಾದ್ರೆ ಅವರಿಗಿರಬೇಕಾದ ಅರ್ಹತೆಗಳೇನು, ಅವರು ಯಾವ ರೀತಿ ಬಾರ್ ಕೌನ್ಸಿಲ್ನಲ್ಲಿ ಅವರ ಒಂದು ನೋಂದಣಿ ಮಾಡ್ಕೋಬೇಕು, ಮತ್ತು ಬಾರ್ ಕೌನ್ಸಿಲ್ ಅಂತಂದ್ರೆ ಏನು, ಸ್ಟೇಟ್ ಬಾರ್ ಕೌನ್ಸಿಲ್ ಅಂದ್ರೆ ಏನು, ಮತ್ತು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ, ಈ ಥರ ಈ ಒಂದು ವ್ಯವಸ್ಥೆಗಳ ಬಗ್ಗೆ ಇಲ್ಲಿ ವಿವರವಾದಂಥ ಮಾಹಿತಿ ಇದೆ. ಮತ್ತು ಅಡ್ವೊಕೇಟ್ಸ್ ಅಂದರೆ ವಕೀಲರ ಹೊಣೆಗಾರಿಕೆಗಳೇನು, ಕರ್ತವ್ಯಗಳೇನು, ಜವಾಬ್ದಾರಿಗಳೇನು, ಅವರು ಯಾವ ರೀತಿ ತಮ್ಮ ಒಂದು ವೃತ್ತಿ ಧರ್ಮವನ್ನು ಕಾಪಾಡ್ಕೊಂಡು ಹೋಗ್ಬೇಕು, ಈ ರೀತಿ ಒಂದು ನೀತಿ ನಿಯಮಗಳು ಈ ಒಂದು ಕಾನೂನಿನೊಳಗದಾವೆ. ಆದರೆ ಇಲ್ಲಿಯೂ ಸಹಿತ ಫೀ ಕುರಿತಾಗಿ ಯಾವುದೇ ವಿವರಣೆ ಇಲ್ಲ. ಇನ್ನು Bar Council of India Rules nineteen seventy five ಅಂತೇಳಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದವರು ನಿಯಮಗಳನ್ನು ಮಾಡಿದ್ದಾರೆ. ಅವು ಬಹಳಷ್ಟು ವಿಷಯಗಳನ್ನು ಒಳಗೊಂಡಿದ್ದಾವೆ. ಆದರೆ ಅದರಲ್ಲಿ ಸಹಿತ ವಕೀಲರು ವಕೀಲರ ಜೊತೆ ಯಾವ ಥರ ಇರಬೇಕು, ಕಕ್ಷಿದಾರರ ಜೊತೆ ಯಾವ ಥರ ಇರಬೇಕು, ಮತ್ತು ನ್ಯಾಯಾಲಯದ ನ್ಯಾಯಾಧೀಶರ ಜೊತೆ ಯಾವ ಥರ ವರ್ತಿಸಬೇಕು, ಮತ್ತು ವಿರುದ್ಧ ಕಕ್ಷಿದಾರನ ಕುರಿತಾಗಿ ಅವರು ಯಾವ ಥರ ವರ್ತಿಸಬೇಕು, ಯಾವ ಥರ ಇರಬೇಕು, ಈ ರೀತಿಯ ಒಂದು ಕರ್ತವ್ಯದ ಬದ್ಧತೆಗಳನ್ನು ಈ ಒಂದು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ರೂಲ್ಸ್ನಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿಯೂ ಸಹಿತ ಫೀ ಕುರಿತಾಗಿ ಯಾವುದೇ ವಿವರಣೆ ಕೊಟ್ಟಿಲ್ಲ ಅನ್ನೋದನ್ನು ತಾವು ತಿಳ್ಕೊಳ್ಬೇಕು. ಇನ್ನು ಈ ವಕೀಲರ ಫೀ ಕುರಿತಾಗಿ ಪ್ರತಿಯೊಂದು ರಾಜ್ಯವು ತಮ್ಮದೇ ಆದಂಥ ನಿಯಮಗಳನ್ನು ಮಾಡಿಕೊಂಡಿವೆ ಅನ್ನೋದನ್ನು ನಾವು ಗಮನಿಸ್ಬೋದು. ಆ ಪ್ರಕಾರ ಕರ್ನಾಟಕದಲ್ಲಿ Karnataka Civil Rules of Practice nineteen sixty seven ಅಂತಂದರೆ ದಿವಾನಿ ನ್ಯಾಯಾಲಯಕ್ಕೆ ಅನ್ವಯಿಸುವಂಥ ಒಂದಷ್ಟು ನಿಯಮಾವಳಿಗಳಿದಾವೆ. ಆ ನಿಯಮಾವಳಿಗಳಲ್ಲಿ ವಕೀಲರ ಫೀ ಕುರಿತಾಗಿ ಭಾಳಷ್ಟು ವಿವರಣೆಯನ್ನು ಕೊಟ್ಟಿದ್ದಾರೆ. ಈ ಒಂದು ನಿಯಮಾವಳಿಗಳು ಸರ್ಕಾರಿ ವಕೀಲರಿಗೆ ಅನ್ವಯಿಸುವಂಥ ವಿಷಯಗಳಲ್ಲ, ನೇರವಾಗಿ ಕಕ್ಷಿದಾರರೊಂದಿಗೆ ವ್ಯವಹರಿಸಿ ಕೇಸನ್ನು ಹಿಡಿಯುವಂಥ ವಕೀಲರು ಅವರಿಗೆ ಅನ್ವಯಿಸುವಂಥ ಇಲ್ಲಿ ನಿಯಮಾವಳಿಗಳಂತ ನಾವು ಮೊದಲಿಗೆ ತಿಳ್ಕೊಳ್ಬೇಕು. ಇದರೊಳಗೆ ರೂಲ್ ಹಂಡ್ರೆಡ್ ಮತ್ತು ಹಂಡ್ರೆಡ್ ಎ ಅಂತೇಳಿ ಬರ್ತದೆ. ಅದರೊಳಗೆ ಈ ವಿವರಗಳನ್ನು ಕೊಟ್ಟಿದ್ದಾರೆ. ಇದನ್ನು ತಾವು ಗಮನಿಸ್ಬೋದು, ಯಾವ ರೀತಿ ಅದ ಅನ್ನೋದನ್ನು ನೀವೇ ನೋಡಿಬಿಡಿ. ಇದರೊಳಗೆ ಸೂಟ್ ಕ್ಲೇಮ್ ಅಂತ ಕೊಟ್ಟಿದ್ದಾರೆ. ಅಂದರೆ ಕೇಸ್ನೊಳಗಿರುವಂಥ ಒಂದು ಮೌಲ್ಯ ಏನು, ಎಷ್ಟು ಹಣಕ್ಕಾಗಿ ಕೇಸ್ ಹಾಕಿದ್ದೀವಿ, ನೇರವಾಗಿ ಹಣ ಇರ್ಬೋದು ಅಥವಾ ಆಸ್ತಿ ಮೌಲ್ಯ ಇರ್ಬೋದು ಅಥವಾ ಸೇವೆಯ ಮೌಲ್ಯ, ಆ ಒಂದು ಆಧಾರದ ಮೇಲೆ ಇಲ್ಲಿ ವಕೀಲರ ಫೀ ತಗೋಬೇಕಂತ ಹೇಳಿದ್ದಾರೆ. ಇದರೊಳಗೆ ಮೊದಲೇ ಐದು ಸಾವಿರ ರೂಪಾಯಿ ತನಕ, ಅಂದರೆ ಐದು ಸಾವಿರ ರೂಪಾಯಿವರೆಗೆ ಹತ್ತು ಪರ್ಸೆಂಟ್ ತನಕ ಫೀ ತೊಗೋಬೇಕಂತ ಕೊಟ್ಟಿದ್ದಾರೆ. ಐದು ಸಾವಿರ ರೂಪಾಯಿವರೆಗೆ ಹತ್ತು ಪರ್ಸೆಂಟ್ ತೊಗೊಳ್ಬೇಕು. ಐದು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಇದ್ದರೆ ಐದುನೂರು ರೂಪಾಯಿ ಮತ್ತು ಐದು ಸಾವಿರ ಮೇಲಿನ ಏನು ದುಡ್ಡು ಬರ್ತದೆ ಅದಕ್ಕೆ ಏಳುವರೆ ಪರ್ಸೆಂಟು. ಇದನ್ನು ಕೂಡಿಸಿ ಒಟ್ಟಾರೆ ಎಷ್ಟಿಗೆ ಎಷ್ಟಾಗ್ತದೆ ಅಷ್ಟು ದುಡ್ಡು ಫೀಸ್ ತೊಗೋಬೇಕಂತ ಹೇಳಿ. ಇನ್ನು ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಅಂತ ಇರುವಂಥ ಪ್ರಕರಣದಲ್ಲಿ ಎಂಟುನೂರ ಎಪ್ಪತ್ತೈದು ಮತ್ತು ಹತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ಏನು ಇಪ್ಪತ್ತು ಸಾವಿರ ರೂಪಾಯಿ ಒಳಗೆ ಬರ್ತದೆ ಆ ದುಡ್ಡು, ಅದಕ್ಕೆ ಐದೂವರೆ ಪರ್ಸೆಂಟು ಫೀಸನ್ನು ತೊಗೊಳ್ಬೇಕು. ಇವೆರಡು ಕೂಡಿಸಿ ಎಷ್ಟಾಗುತ್ತೆ ಅಷ್ಟು ಫೀಸ್ ತೊಗೊಳ್ಬೇಕು. ಇನ್ನು ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿವರೆಗೆ ಕೇಸಿದ್ದರೆ ಅದರಲ್ಲಿ ಒಂದು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಫೀ ಮತ್ತು ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿವರೆಗೆ ಬರುವಂಥ ದುಡ್ಡಿಗೆ ನಾಲ್ಕು ಪರ್ಸೆಂಟು ಫೀಸನ್ನು ಸೇರಿಸಿ ತಗೊಳ್ಬೇಕಾಗ್ತದೆ. ಮತ್ತು ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗಿಂತ ಪ್ರಕರಣ ಇದ್ದರೆ ಎರಡು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಮತ್ತು ಐವತ್ತು ಸಾವಿರ ಮೇಲ್ಪಟ್ಟು ಒಂದು ಲಕ್ಷವರೆಗಿನ ದುಡ್ಡು ಏನು ಬರ್ತದೆ ಅದಕ್ಕೆ ಮೂರು ಪರ್ಸೆಂಟ್ ದುಡ್ಡನ್ನು ಸೇರಿಸಿ ಫೀಸ್ ತಗೋಬೇಕಾಗ್ತದೆ. ಮತ್ತು ಒಟ್ಟಾರೆಯಾಗಿ ಒಂದು ಲಕ್ಷ ಮೇಲ್ಪಟ್ಟು ಇರುವಂಥ ಪ್ರಕರಣದಲ್ಲಿ ನಾಲ್ಕು ಸಾವಿರದ ಒಂದುನೂರ ಇಪ್ಪತ್ತೈದು ರೂಪಾಯಿ ತಗೊಳ್ಬೇಕು. ಪ್ಲಸ್ ಅದ್ರ ಜೊತೆಗೆ ಒಂದು ಲಕ್ಷ ಮೇಲ್ಪಟ್ಟು ಏನು ದುಡ್ಡು ಬರ್ತದೆ ಆ ದುಡ್ಡಿಗೆ ಒಂದೂವರೆ ಪರ್ಸೆಂಟು ಫೀಸನ್ನು ಲೆಕ್ಕ ಮಾಡಿ ಟೋಟಲ್ ಇಷ್ಟು ದುಡ್ಡನ್ನು ತೆಗೆದುಕೊಳ್ಬೇಕಂತ ಹೇಳಿ ನಿಯಮ ಮಾಡಿದ್ದಾರೆ. ಇದರೊಳಗೆ ಮೊದಲು ಒಂದು ನಿಯಮ ಇತ್ತು, ಒಟ್ಟಾರೆಯಾಗಿರುವಂಥ ಹಣ ಹದಿನೈದು ಸಾವಿರ ರೂಪಾಯಿ ಫೀಯನ್ನು ದಾಟಬಾರ್ದು ಅಂತೇಳಿ ಒಂದು ನಿಯಮ ಇತ್ತು. ಎರಡು ಸಾವಿರದ ಮೂರರಲ್ಲಿ ಈ ಒಂದು ಮಿತಿಯನ್ನು ತೆಗೆದು ಹಾಕಿದ್ದಾರೆ. ಅಂದರೆ ಹದಿನೈದು ಸಾವಿರ ರೂಪಾಯಿ ದಾಟಿನೂ ನಾವು ಹೆಚ್ಚಿನ ಫೀ ತಗೊಳ್ಬೋದು. ಆದರೆ ಇದರೊಳಗೆ ಒಂದು ಲಕ್ಷಕ್ಕೆ ನಾಲ್ಕು ಸಾವಿರದ ಒಂದೂರ ಇಪ್ಪತ್ತೈದು ಇದು ಫಿಕ್ಸು. ಇದು ಒಂದು ಸ ಒಂದು ಲಕ್ಷ ಮೇಲಿನ ದುಡ್ಡಿಗೆ ಏನಿದೆ ಒಂದೂವರೆ ಪರ್ಸೆಂಟ್ ಮಾತ್ರ ಫೀ ತಗೊಳ್ಬೇಕಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಒಂದೂವರೆ ಪರ್ಸೆಂಟು ಪ್ಲಸ್ ನಾಲ್ಕು ಸಾವಿರದ ಒಂದೂರ ಇಪ್ಪತ್ತೈದು ಫೀಸನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ಇಲ್ಲಿ ನಾವು ಗಮನಿಸ್ಬೋದು. ವಕೀಲರ ಫೀ ಐದುನೂರು ರೂಪಾಯಿಗಿಂತ ಕಡಿಮೆ ಇರಬಾರ್ದು ಅಂತ ಹೇಳ್ತಾರೆ. ಮತ್ತು ಅಪೀಲ್ಗೂ ಸಹಿತ ಇದೇ ರೀತಿ ನಿಯಮ ಅನ್ವಯಿಸ್ತದೆ ಅಂತ ಹೇಳ್ತಾರೆ. ಇನ್ನು ನಿರ್ದಿಷ್ಟವಾಗಿ ಯಾವ್ಯಾವ ರೀತಿ ಪ್ರಕರಣದಲ್ಲಿ ಎಷ್ಟೆಷ್ಟು ಫೀ ತಗೋಬೇಕಂತೇಳಿ ಅದನ್ನು ನೋಡಿಬಿಡೋಣ. ಇದೊಂದು ಟೇಬಲ್ ಕೊಟ್ಟಿದ್ದಾರೆ. ಈ ಲ್ಯಾಂಡ್ ಅಕ್ವಿಷನ್ ಮತ್ತು ಮೋಟಾರ್ ಆಕ್ಸಿಡೆಂಟ್ಸ್ ಅಂದರೆ ಭೂ ಸ್ವಾಧೀನ ಮತ್ತು ಅಪಘಾತ ಪ್ರಕರಣದಲ್ಲಿ ಎಷ್ಟು ಫೀ ತೊಗೋಬೇಕಂದ್ರೆ ಕನಿಷ್ಠ ಐದುನೂರು ರೂಪಾಯಿ ಫೀ ತೊಗೋಬೇಕು, ಗರಿಷ್ಠ ಹತ್ತು ಸಾವಿರ ರೂಪಾಯಿ ಫೀ ತೊಗೋಬೇಕಂತ ಹೇಳಿದ್ದಾರೆ. ಮತ್ತು ಇವು ಸೆಟ್ ಆಫ್ ಕೇಸಸ್ ಅಂತಂದರೆ ಈಗ ಭಾಳಷ್ಟು ಕೇಸ್ಗಳನ್ನು ಕೂಡಿಸಿ ದಾಖಲು ಮಾಡಿದರೆ ಅಲ್ಲಿ ಒಂದು ಸಾವಿರ ರೂಪಾಯಿ ಕನಿಷ್ಠ ಫೀ ಮತ್ತು ಇಪ್ಪತ್ತೈದು ಇಪ್ಪತ್ತು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್ ಫೀ ಅಂತಂದರೆ ಗರಿಷ್ಠ ಇಪ್ಪತ್ತು ಸಾವಿರ ರೂಪಾಯಿ ಫೀ ಮಾತ್ರ ತಗೊಳ್ಬೇಕು, ಅದಕ್ಕಿಂತ ಹೆಚ್ಚಿಗೆ ಫೀ ತಗೋಬಾರ್ದು ಅಂತ ಹೇಳಿದ್ದಾರೆ. ಇನ್ನು ಕೌಟುಂಬಿಕ ಪ್ರಕರಣದಲ್ಲಿ ಐದು ನೂರು ರೂಪಾಯಿದಿಂದ ಎರಡು ಸಾವಿರ ರೂಪಾಯಿವರೆಗೆ ಫೀ ತಗೋಬೇಕು. ಮತ್ತು ಗಾರ್ಡಿಯನ್ ಆ್ಯಂಡ್ ವಾರ್ಡ್ಸ್ ಕೇಸ್ ಅಂತಂದರೆ ಯಾರಿಗೆ ಪೋಷಕರು ಇರುವುದಿಲ್ಲ, ಯಾವ ಮಗುವಿಗೆ ಪೋಷಕರಿಲ್ಲ ಅಥವಾ ಪೋಷಕರಿಲ್ಲದ ಮಗುವಿನ ಒಂದು ಹಕ್ಕಿನ ಕುರಿತಾಗಿರುವಂಥ ಪ್ರಕರಣದಲ್ಲಿ ಐದುನೂರಿಂದ ಎರಡು ಸಾವಿರ ರೂಪಾಯಿ. ಮತ್ತು ಈ ವಿಲ್ ಮೇಲೆ ಇರುವಂಥ ಪ್ರಕರಣ ಅಥವಾ ವಾರಸಾ ಹಕ್ಕಿನ ಕುರಿತಾಗಿರುವಂಥ ಪ್ರಕರಣ ಅಲ್ಲಿ ಸಹಿತ ಎರಡೂವರೆ ನೂರಿಂದ ಹದಿನೈದು ನೂರು ಕೇಸು ನಡೆದರೆ, ಅಂದರೆ ವಿರುದ್ಧ ಯಾರೋ ಪಕ್ಷಕಾರ ಹಾಜರಾಗಿ ಅದನ್ನು ಕೇಸ್ ನಡೆಸೋ ಪ್ರ ಸಂದರ್ಭ ಅಂದರೆ ಐದುನೂರು ರೂಪಾಯಿಂದ ನಾಲ್ಕು ಸಾವಿರ ರೂಪಾಯಿವರೆಗೆ ಫೀ ತಗೋಬೇಕು.
ಇನ್ನು ಇನ್ಸಾಲ್ವೆನ್ಸಿ ಕೇಸ್ ಅಂತಂತಂದರೆ ದಿವಾಳಿಕೋರ ಆಗಿದ್ದೀನಿ ಅಂತೇಳಿ ಯಾರಾದರೂ ನ್ಯಾಯಾಲಯದಿಂದ ಘೋಷಣೆ ಬೇಕಾದರೆ ಅಲ್ಲಿ ಐದುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ. ಇನ್ನು ಹಕ್ಕಿನ ಕುರಿತಾಗಿರುವಂಥ ಪ್ರಕರಣದಲ್ಲಿ ಐದುನೂರಿಂದ ಎರಡು ಸಾವಿರ ರೂಪಾಯಿ ಫೀ. ಮಾರಾಟದ ಕುರಿತಾಗಿ ಇರುವಂಥ ವಿವಾದ ಇದ್ದರೆ ಐದುನೂರಿಂದ ಎರಡು ಸಾವಿರ ರೂಪಾಯಿ ಮತ್ತು ಆರ್ಬಿಟ್ರೇಷನ್ ಪ್ರಕರಣ ಇದ್ದರೆ ಐದುನೂರಿಂದ ಎರಡು ಸಾವಿರ ರೂಪಾಯಿ. ಕರ್ನಾಟಕ ರೆಂಟ್ ಕಂಟ್ರೋಲ್ ಅಂದರೆ ಬಾಡಿಗೆ ಕ ಹಕ್ಕಿನ ಬಾಡಿಗೆ ಕಾಯ್ದೆ ಕುರಿತಾಗಿರುವಂಥ ಪ್ರಕರಣ ಇದ್ದರೆ ಅಲ್ಲಿಯೂ ಐದುನೂರಿಂದ ಎರಡು ಸಾವಿರ ರೂಪಾಯಿ ಫೀ. ಇನ್ನು ಯಾವುದೇ ದಿವಾನಿ ಕೇಸ್ ಇದ್ದರೆ ಸಹಿತ ಐದುನೂರಿಂದ ಎರಡು ಸಾವಿರ ರೂಪಾಯಿ ಫೀ. ಮನಾಯಿ ಆದೇಶಕ್ಕಾಗಿ ಕೆಳ ದರ್ಜೆ ನ್ಯಾಯಾಲಯದಲ್ಲಿ ಕೇಸ್ ಹಾಕಿದರೆ ಐದುನೂರಿಂದ ಮೂರು ಸಾವಿರ ರೂಪಾಯಿ ಫೀ. ಮತ್ತು ಹಿರಿಯ ದರ್ಜೆ ನ್ಯಾಯಾಲಯದಲ್ಲಿ ಮನಾಯಿಗೆ ದಾವೆ ಹಾಕಿದರೆ ಏಳುವರೆಯಿಂದ ಐದು ಸಾವಿರ ರೂಪಾಯಿ ಫೀ ತಗೊಳ್ಬೇಕು. ಮಧ್ಯಂತರ ಅರ್ಜಿಗಳಿಗಾಗಿ ಎರಡು ನೂರ ಐವತ್ತು ರೂಪಾಯಿಂದ ಐದುನೂರು ರೂಪಾಯಿ ಫೀ ತಗೊಳ್ಬೇಕು. ಕಿರುಕುಳ ಅಪೀಲ್ಗಳು, ಸಣ್ಣ ಪುಟ್ಟ ಅರ್ ಅಪೀಲ್ಗಳು, ಬಾಡಿಗೆ ಪ್ರಕರಣ ಕುರಿತಾಗಿ ಅಪೀಲ್ ಇರ್ಬೋದು, ರಿವಿಷನ್ನು, ಈ ಥರ ಪ್ರಕರಣದಲ್ಲಿ ಸಹಿತ ಐದುನೂರಿಂದ ಎರಡು ಸಾವಿರ ರೂಪಾಯಿ ಫೀ ತಗೊಳ್ಬೇಕಂತ ಹೇಳ್ತಾರೆ. ಈ ರೀತಿ ಫೀಸ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇವತ್ತಿನ ದಿನಮಾನಗಳಿಗೆ ಅನ್ವಯಿಸಿ ನೋಡಿದರೆ ಈ ರೀತಿ ಫೀಗಳನ್ನು ತೆಗೆದುಕೊಂಡು ಕೇಸ್ ನಡೆಸುವಂಥದ್ದು ಅಸಾಧ್ಯದ ಮಾತಂತೇಳಿ ಯಾರಾದರೂ ಸಹಜವಾಗಿ ಹೇಳ್ಬೋದು. ಯಾಕಂತಂದರೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಕೂಲಿಯವನಿಗೂ ಸಹಿತ ಕನಿಷ್ಠ ಮುನ್ನೂರು ರೂಪಾಯಿ ದಿನಗೂಲಿಯನ್ನು ಸರ್ಕಾರದವರು ನಿಗದಿಪಡಿಸಿದ್ದಾರೆ ಅನ್ನೋದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ವಕೀಲ ವೃತ್ತಿ ಅನ್ನೋದು ಸೇವೆಯ ಜೊತೆಗೆ ಒಂದು ಗೌರವದ ಸ್ಥಾನ ಇರುವಂಥ ಒಂದು ವೃತ್ತಿ. ಹೀಗಾಗಿ ಆ ಒಂದು ಸ್ಥಾನಮಾನವನ್ನು ಉಳಿಸಿಕೊಂಡು ಹೋಗ್ಬೇಕಂತಂದರೆ ಅವರಿಗೆ ಈ ರೀತಿಯ ಫೀಸ್ಗಳನ್ನು ತೆಗೆದುಕೊಂಡು ಕೇಸ್ ನಡೆಸುವಂಥದ್ದು ಸಾಧ್ಯವಿಲ್ಲದಂಥ ಮಾತು. ಹೀಗಾಗಿ ಇವತ್ತು ನಾವು ನೋಡ್ತೀವಿ, ಭಾಳಷ್ಟು ಪ್ರಕರಣಗಳಲ್ಲಿ ವಕೀಲರು ಪರ್ಸೆಂಟೇಜ್ ರೀತಿಯಲ್ಲಿ ಫೀಸ್ ತಗೋತಾರೆ. ಕೆಲವೊಂದು ವಕೀಲರು ಮುದ್ದತ್ತಿನ ಆಧಾರದ ಮೇಲೆ ಪ್ರತಿ ಮುದ್ದತ್ತಿಗೆ ಇಂತಿಷ್ಟು ಫೀ ಅಂತ ಕೇಳಿ ತಗೋತಾರೆ. ಕೆಲವೊಂದಷ್ಟು ವಕೀಲರು ಕೇಸ್ ದಾಖಲು ಮಾಡ್ಬೇಕಾದ್ರೆ ಇಷ್ಟು, ಸಾಕ್ಷಿ ಮಾಡಿಸ್ಬೇಕಾದ್ರೆ ಇಷ್ಟು, ಆರ್ಗ್ಯುಮೆಂಟ್ ಮಾಡಬೇಕಾದ್ರೆ ಇಷ್ಟು, ಜಜ್ಮೆಂಟ್ ಆದಮೇಲೆ ಇಷ್ಟು ಅಂತೇಳಿ ಈ ರೀತಿ ಒಂದಷ್ಟು ಫೀಸ್ಗಳನ್ನು ನಿಗದಿ ಮಾಡಿ ತಮ್ಮ ಫೀಸ್ಗಳನ್ನು ತೆಗೆದುಕೊಳ್ತಾರೆ. ಈ ರೀತಿ ಕೆಲವೊಂದು ವಕೀಲರು ಮೊದಲೇ ಮಾತಾಡ್ಕೋತಾರೆ, ಕೆಲವೊಂದು ವಕೀಲರು ಎಷ್ಟು ಅನ್ನೋದು ಮುಂದಿಂದ ಹೇಳೋದೇ ಇಲ್ಲ. ಇನ್ನು ಕೆಲವೊಂದು ಮಂದಿ ಸ್ಪಷ್ಟವಾಗಿ ಒಂದು ಕರಾರನ್ನು ಮಾಡಿಕೊಂಡು ಆ ಕರಾರ್ ಪ್ರಕಾರನೇ ಕೇಸ್ ಮುಗಿಸ್ಕೊಡ್ತಾರೆ. ಈ ಕರಾರು ಮಾಡ್ಕೊಳ್ಳುವಂಥ ವಿಷಯ ಬಂದಾಗ ಇದಕ್ಕಾಗಿ ಒಂದು ಕಾನೂನು ಅದೇ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಈ ಕಾನೂನು ಸಹಿತ ಎಷ್ಟು ಮಟ್ಟಿಗೆ ಇವತ್ತಿಗೆ ಅನ್ವಯಿಸ್ತದೆ ಅನ್ನೋದನ್ನು ಕುರಿತ ನಾವು ಚರ್ಚೆ ಮಾಡಬೇಕಾಗ್ತದೆ. ಇದಕ್ಕಾಗಿ ನಾನು ಹೇಳಬೇಕಂತಂದರೆ ಈ Bar Council of India rules rule twenty part six chapter two section two ಇದರೊಳಗೆ ಏನು ಕೊಟ್ಟಿದ್ದಾರೆ ಅಂತಂದರೆ, An advocate shall not stipulate for a fee contingent on the result of the litigations or agree to share the proceeds thereof ಅಂತೇಳಿ. ಅಂದರೆ ಯಾವುದೇ ಒಬ್ಬ ವಕೀಲರು ಕೇಸಿನ ತೀರ್ಪಿನ ಆಧಾರದ ಮೇಲೆ ಅದರಲ್ಲಿ ಬರುವಂಥ ಕಕ್ಷಿದಾರನಿಗೆ ಸಿಗುವಂಥ ಲಾಭಾಂಶ ಇರ್ತದೆ, ಅದರ ಆಧಾರದ ಮೇಲೆ ತಮ್ಮ ಫೀಯನ್ನು ಫಿಕ್ಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಈಗೇನು ನಾವು ಪರ್ಸೆಂಟೇಜ್ ಫೀಸ್ ಲೆಕ್ಕ ಮಾಡಿ ಕೇಸ್ ಹಿಡಿತೀವಲ್ಲ, ಇದು ತಪ್ಪು ಅಂತ ಹೇಳ್ತಾರೆ. ಅಂದರೆ ನಾವು ಇಪ್ಪತ್ತೈದು ಪರ್ಸೆಂಟು, ಮೂವತ್ತು ಪರ್ಸೆಂಟು, ಹದಿನೈದು ಪರ್ಸೆಂಟು ಈ ಥರ ಪರ್ಸೆಂಟೇಜ್ ಹಾಕಿ ನಾವು ಫೀಸನ್ನು ತಗೊಳ್ಬಾರ್ದು ಅಂಥೇಳಿ ಈ ಕಾನೂನಿನೊಳಗೆ ಹೇಳ್ತಾರೆ. ಯಾವುದೇ ರೀತಿ ಅಗ್ರಿಮೆಂಟು ಸಹಿತ ಮಾಡಬಾರ್ದು ಆ ರೀತಿ ಅಂತೇಳಿ ಹೇಳ್ತಾರೆ. ಇದಕ್ಕಾಗಿ ಇನ್ನೊಂದು ಕಾನೂನು ಸಹಿತ ಅದೇ ಕರಾರು ಅಧಿನಿಯಮದಲ್ಲಿ ಬರ್ತದೆ. ಆ ಕರಾರು ಅಧಿನಿಯಮದಲ್ಲಿ ಸೆಕ್ಷನ್ ಇಪ್ಪತ್ತ್ಮೂರರ ಪ್ರಕಾರ ಅನ್ಲಾಫುಲ್ ಅಗ್ರಿಮೆಂಟ್ ಅಂತಂದರೆ ಕಾನೂನು ಬಾಹಿರ ಒಪ್ಪಂದಗಳಂತ ಬರ್ತವೆ. ಆ ಒಪ್ಪಂದದೊಳಗೆ agreements opposed to public policy ಅಂತ ಬರ್ತದೆ. ಅಂದರೆ ಸಾರ್ವಜನಿಕ ನೀತಿ, ಆ ನೀತಿಯ ವಿರುದ್ಧವಾಗಿ ಇರುವಂಥ ಕರಾರುಗಳಂತ ಬರ್ತವೆ. ಅದರೊಳಗೆ interference in administration of justice ಅಂತಂದರೆ ನ್ಯಾಯದಾನ ವ್ಯವಸ್ಥೆಯೊಳಗೆ ಅಡಚಣೆ ಮಾಡೋದು, ಅಡೆತಡೆ ಮಾಡುವಂಥದ್ದು, ಅದು ತಪ್ಪಾಗ್ತದೆ, ಅಪರಾಧ ಆಗ್ತದೆ. ಮತ್ತು ಆ ಕುರಿತಾಗಿ ಏನಾದರೂ ಕರಾರು ಮಾಡ್ಕೊಂಡಿದ್ರೆ ಅದು ಕಾನೂನು ಬಾಹಿರ. ಅದರೊಳಗೆ ಬರುವಂಥದ್ದು ಮುಖ್ಯವಾಗಿ ಮೇಂಟೆನೆನ್ಸ್ ಆ್ಯಂಡ್ ಚಾಂಪರ್ಟಿ ಅಂತೇಳಿ. ಒಂದನೇದು ಮೇಂಟೆನೆನ್ಸ್ ಅಂತಂದರೆ ಏನು ಅಂತ ತಿಳ್ಕೊಳ್ಳಿ. ಮೇಂಟೆನೆನ್ಸ್ ಅಂದರೆ ಯಾರೇ ಒಬ್ಬ ವ್ಯಕ್ತಿ ತನಗೆ ಸಂಬಂಧ ಇಲ್ಲದಂಥ ಪ್ರಕರಣದಲ್ಲಿ ವಿನಾಕಾರಣ ಮೂಗು ತೋರಿಸಿ ಆ ಪ್ರಕರಣದಲ್ಲಿ ಒಬ್ಬ ಪಕ್ಷಿಗಾರನಿಗೆ ಇಲ್ಲ ನೀ ಕೇಸ್ ಮಾಡೋವನ ಮೇಲೆ ನಾನು ನೋಡ್ಕೋತೀನಿ, ನಿಂದೇನು ಖರ್ಚು ಬಂದ್ರೆ ನಾ ಕೊಡ್ತೀನಿ ಅಂತೇಳಿ, ಅವನಿಗೆ ಅದರಿಂದ ಏನೂ ಲಾಭ ಇಲ್ಲ, ಅವನಿಗೇನು ಸಂಬಂಧ ಇಲ್ಲ, ಆದರೂ ಸಹಿತ ಆ ವ್ಯಕ್ತಿಯ ವಿರುದ್ಧ ಒಂದು ಅವನಿಗೆ ದ್ವೇಷ ಇರ್ತದೆ ಅಥವಾ ಈ ಮೋಜು ನೋಡುವಂಥ ವ್ಯಕ್ತಿಗಳಿರ್ತಾರೆ. ಆ ರೀತಿ ಇನ್ನೊಬ್ಬರಿಗೆ ವಿನಾಕಾರಣ ಕೋರ್ಟ್ಗೆ ಅಲೆಯುವಂಥ ಒಂದು ಪ್ರಚೋದನೆ ಮಾಡಿ ಅವರಿಗೆ ಕೇಸ್ ನಡೆಸುವಂಥದ್ದು ಪ್ರೇರಣೆ ಕೊಡ್ತಾರೆ. ಅದಕ್ಕಾಗಿ ಅದಕ್ಕೆ ಬರುವಂಥ ಖರ್ಚನ್ನು ತಾವು ನೋಡ್ಕೊಳ್ತಾರೆ. ಅಂದರೆ ಆ ಕೇಸಿನ ಖರ್ಚು ವೆಚ್ಚನ್ನು ನೋಡ್ಕೊಂಡು ಹೋಗೋದು ಅದು ಮೇಂಟೆನೆನ್ಸ್ ಅಂತೇಳಿ. ಆ ಮೇಂಟೆನೆನ್ಸನ್ನು ಅವರು ಕೊಟ್ಟು ಆ ವ್ಯಕ್ತಿಗೆ ಕೇಸ್ ನಡೆಸುವಂಥದ್ದು ಮಾಡೋದು ಅದು ಸಾರ್ವಜನಿಕ ನೀತಿಗೆ ವಿರುದ್ಧವಾಗಿದ್ದು ನ್ಯಾಯಸಮ್ಮತ ಅಲ್ಲ ಅಂತ ಹೇಳ್ತಾರೆ. ಇನ್ನು ಎರಡನೇದಾಗಿ ಚಾಂಪಟೆ ಅಂತಂದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಕೋರ್ಟಿನಲ್ಲಿ ಕೇಸ್ ಮಾಡೋಕ್ಕೆ ಸಹಾಯ ಮಾಡಿ ಕೇಸ್ ಮುಗಿದ ಮೇಲೆ ಅವನು ಕೇಸ್ನಲ್ಲಿ ಗೆದ್ದರೆ ಅವನಿಗೆ ಕೇಸ್ನಲ್ಲಿ ಬಂದಂಥ ದುಡ್ಡಿನಲ್ಲಿ ಅಥವಾ ಲಾಭಾಂಶದಲ್ಲಿ ತಾನು ಒಂದು ಪಾಲು ತೆಗೆದುಕೊಳ್ಳೋದು, ಅದನ್ನು ಚಾಂಪಟೆ ಅಂತ ಹೇಳ್ತಾರೆ. ಈ ರೀತಿ ಕರಾರುಗಳು ಸಹಿತ ಅವು ಕಾನೂನು ಬಾಹಿರ, ಅದರ ಪ್ರಕಾರ ಹಕ್ಕುಗಳನ್ನು ಕೇಳಕ್ಕೆ ಸಾಧ್ಯ ಇಲ್ಲ. ವಕೀಲರು ಆ ಥರ ಕರಾರು ಮಾಡಿದರೆ ಅದು ತಪ್ಪಾಗ್ತದೆ. ಇದಕ್ಕಾಗಿ ಒಂದು ಉದಾಹರಣೆ ಸುಪ್ರೀಂ ಕೋರ್ಟ್ನೊಳಗೆ G A senior advocate versus G A senior advocate A R nineteen fifty four Supreme Court five fifty seven ಈ ಒಂದು ಪ್ರಕರಣದಲ್ಲಿ ಸಹಿತ ಸುಪ್ರೀಂ ಕೋರ್ಟ್ನವರು ವಿವರಣೆ ಕೊಟ್ಟಿದ್ದಾರೆ. ಈ ರೀತಿ ಪ್ರಕರಣದ ಸಂದರ್ಭದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬನಿಗೆ ಮಾನವೀಯತೆ ದೃಷ್ಟಿಯಿಂದ ಸಹಾಯ ಮಾಡಿ ಅವನಿಗೆ ಕೇಸ್ ನಡೆಸೋಕ್ಕೆ ಅವಕಾಶ ಮಾಡಿಕೊಟ್ರೆ ಅದು ತಪ್ಪಲ್ಲ. ಬ್ರಿಟಿಷರ ಮಾಡಿದಂಥ ಬ್ರಿಟಿಷ್ ಕಾಲದ ಕಾನೂನುಗಳು ನಮ್ಮಲ್ಲಿ ಎಲ್ಲ ಅನ್ವಯಿಸಬೇಕಂತಿಲ್ಲ. ನಮ್ಮ ದೇಶದ ಪರಿಸ್ಥಿತಿ ನೋಡಿದಾಗ ಒಬ್ಬ ವ್ಯಕ್ತಿ ಇನ್ನೊಬ್ಬನಿಗೆ ಸಹಾಯ ಮಾಡಿ ಅವನಿಗೆ ಕೇಸ್ ನಡೆಸೋಕ್ಕೆ ಒಂದು ಅನುಕೂಲ ಮಾಡಿಕೊಟ್ರೆ ಅದು ತಪ್ಪಲ್ಲ ಅಂತೇಳಿ ಆ ರೀತಿ ಏನಾದರೂ ಕರಾರು ಮಾಡ್ಕೊಂಡಿದ್ರು ಅದು ತಪ್ಪಲ್ಲ ಅನ್ನೋ ದೃಷ್ಟಿಯೊಳಗೆ ಹೇಳಿದ್ದಾರೆ. ಆದರೆ ಈ ರೀತಿ ಕರಾರುಗಳನ್ನು ವಕೀಲರು ಮಾಡಬಾರ್ದು ಅಂತೇಳಿ ಇದರೊಳಗೆ ಹೇಳಿದ್ದಾರೆ. ಆದರೆ ಇಲ್ಲಿ ಈ ಒಬ್ಬ ಸೀನಿಯರ್ ಲಾಯರ್ ಅವರು ಆ ರೀತಿ ಒಂದು ಕರಾರು ಮಾಡಿಕೊಂಡು, ಆ ಕರಾರು ಮಾಡೋದಲ್ಲದೆ ನ್ಯಾಯಾಲಯದಲ್ಲಿ ತಾವು ಮಾಡಿದ್ದು ಸರಿ ಅಂತೇಳಿ ವಾದಿಸ್ತಾರೆ. ಅವರಿಗೆ ನ್ಯಾಯಾಲಯ ಅವರನ್ನ ವಕೀಲಿ ವೃತ್ತಿಯಿಂದ ಸಸ್ಪೆಂಡ್ ಮಾಡ್ತಾರೆ. ಕೆಲವೊಂದಷ್ಟು ವರ್ಷಗಳ ಅವರು ವಕೀಲಿ ವೃತ್ತಿಯನ್ನು ನಡೆಸಬಾರ್ದು ಅಂತೇಳಿ ಅವರ ವಿರುದ್ಧ ಒಂದು ಸಸ್ಪೆನ್ಷನ್ ಆರ್ಡರನ್ನು ಘೋಷಣೆ ಮಾಡ್ತಾರೆ. ವಕೀಲರು ಈ ರೀತಿ ಪರ್ಸೆಂಟೇಜ್ ಮೇಲೆ ಕೇಸನ್ನು ಹಿಡಿಬಾರ್ದು ಅಂತೇಳಿ ನ್ಯಾಯಾಲಯದ ತೀರ್ಪುಗಳದಾವೆ ಅನ್ನೋದನ್ನು ತಾವು ಗಮನಿಸಬೇಕು. ಇವೆಲ್ಲ ಹಳೆ ಕಾನೂನು, ಹಳೆ ಕಾಯ್ದೆಗಳು. ಅವಾಗಿನ ಕಾನೂನುಗಳು ಇನ್ನೂ ಬದಲಾಗಿಲ್ಲ. ಹಳೆ ಕಾನೂನು ಪ್ರಕಾರನೇ ಈಗಲೂ ಸಹಿತ ಆ ನಿಯಮಗಳದಾವೆ. ಆದರೆ ಇವತ್ತು ವಾಸ್ತವಿಕ ಜಗತ್ತು ಬಹಳ ಮುಂದೆ ಬಂದಿದೆ. ಇವತ್ತು ವ್ಯವಹಾರಿಕ ಜಗತ್ತು ಸಹಿತ ಬದಲಾಗಿದೆ. ವಕೀಲಿ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ. ಅವರು ವಕೀಲಿ ವೃತ್ತಿ ಬಂದ ಮೇಲೆ ನೇರವಾಗಿ ಅವರಿಗೆ ವಕೀಲಿ ವೃತ್ತಿಯಲ್ಲಿ ಹಣ ಗಳಿಕೆ ಆರಂಭ ಆಗೋದಿಲ್ಲ. ಅವರು ಸೀನಿಯರ್ ವಕೀಲರ ಕಡೆ ಹೋದರೂ ಸಹಿತ ಅಲ್ಲಿ ಸೀನಿಯರ್ ವಕೀಲರು ಜಾಸ್ತಿ ಫೀ ಕೊಡುವಂಥ ಪರಿಸ್ಥಿತಿ ಇರೋದಿಲ್ಲ. ಸ್ಟೈಪಂಡ್ ಅನ್ನೋದು ಒಂದೆರಡು ವರ್ಷದವರೆಗೆ ಸರ್ಕಾರದಿಂದ ಕೊಡ್ತಾರೆ. ಅದು ಸಹಿತ ಭಾಳಷ್ಟು ಜನರಿಗೆ ಅದು ಮುಟ್ಟೋದಿಲ್ಲ ಮತ್ತು ಎಲ್ಲರಿಗೂ ಅದರಿಂದ ಅನುಕೂಲ ಆಗೋದಿಲ್ಲ. ಒಬ್ಬ ವ್ಯಕ್ತಿ ವಕೀಲನಾಗಿ ಒಳ್ಳೆಯ ಒಂದು ಸ್ಥಾನಮಾನಕ್ಕೆ ಬರಬೇಕಾದ್ರೆ ಕನಿಷ್ಠ ಹತ್ತಾರು ವರ್ಷಗಳು ಬೇಕಾಗ್ತವೆ. ಅಲ್ಲಿವರೆಗೆ ಅವರು ಜೀವನ ನಡೆಸಬೇಕಾಗ್ತದೆ. ವ್ಯವಹಾರಿಕ ಜಗತ್ತಿನಲ್ಲಿ ಪ್ರತಿಯೊಂದು ಇವತ್ತು ಕೊಡು ತೆಗೆದುಕೊಳ್ಳುವಿಕೆ ಮೇಲೆ ನಿಂತಿದೆ. ಮ್ಯೂಚುವಲ್ ಗಿವ್ ಅಂಡ್ ಟೇಕ್ ಅಂತ ಹೇಳ್ತೀವಿ. ಈ ರೀತಿ ಸನ್ನಿವೇಶಗಳಿದ್ದಾಗ ಇದಕ್ಕಾಗಿ supreme court supreme court lawyer ಮತ್ತು ಹೈಕೋರ್ಟ್ ಲಾಯರ್ ಫೀಸ್ಗಳನ್ನು ಕುರಿತಾಗಿ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿತ್ತು. ಅದು ಹಿಂದೂಸ್ತಾನ್ ಟೈಮ್ಸ್ನಲ್ಲಿಗೆ ಡಿಸೆಂಬರ್ ಏಳು ಎರಡು ಸಾವಿರದ ಹದಿನೇಳರೊಳಗೆ ಪ್ರಕಟವಾದಂಥ ಒಂದು ಮಾಹಿತಿ. ಅದರೊಳಗೆ ಏನು ಹೇಳ್ತಾರೆ ಅಂದರೆ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಬಹಳ ಕಾಸ್ಟ್ಲಿ ಫೀ ಇರ್ತದೆ. ಅಲ್ಲಿ ಪ್ರತಿಯೊಂದು ಹಾಜರಾತಿಗೆ ಅಲ್ಲಿ ಲಾಯರ್ಗಳು ಭಾಳ ಫೀ ತಗೋತಾರೆ. ಸುಪ್ರೀಂ ಕೋರ್ಟ್ ರೂಲ್ಸ್ ಎರಡು ಸಾವಿರದ ಹದಿಮೂರು, ಈ ರೂಲ್ಸ್ ಪ್ರಕಾರ ಒಂದು ಹಿಯರಿಂಗಿಗೆ ಎಂಟು ಸಾವಿರ ರೂಪಾಯಿ ಫೀ ತಗೋಬೇಕಂತೇಳಿ ಅಲ್ಲಿ ನಿಯಮ ಇದೆ. ಆದರೆ ಒಂದು ಹಜರಾತಿಗೆ ಅಲ್ಲಿ ಸುಪ್ರೀಂ ಕೋರ್ಟ್ ಲಾಯರ್ಗಳು ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷವರೆಗೆ, ಅಂದರೆ ಏನು senior lawyer, top most lawyer ಅಂತ ಹೇಳ್ತೀವಿ, ಅವರು ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ಹಜರಿಗೆ ಫೀ ತಗೋತಾರೆ ಅಂತೇಳಿ ಕೋರ್ಟ್ ಗಮನಿಸಿದೆ. ಹೈಕೋರ್ಟ್ನೊಳಗೆ ಒಂದು ಹಿಯರಿಂಗಿಗಾಗಿ, ಒಂದು ಪ್ರಕರಣದಲ್ಲಿ ವಾದ ಮಂಡನೆಗಾಗಿ ಮೂರರಿಂದ ಆರು ಲಕ್ಷ ರೂಪಾಯಿ ಫೀ ತಗೋತಾರೆ ಅಂತೇಳಿ ಅಲ್ಲಿ ಗಮನಿಸಿದ್ದಾರೆ. ಹೈಕೋರ್ಟ್ನಿಂದ ಇನ್ನೊಂದು ಹೈಕೋರ್ಟ್ಗೆ, ಅಂದರೆ ಎಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತಿರ್ತಾರೆ ಅಲ್ಲಿ ಬಿಟ್ಟು ಬೇರೆ ಕಡೆ ಹೋಗೋದು ಬರೋದು ಈ ಥರ ಪ್ರಕರಣ ಇದ್ದರೆ ಅವರು ಹತ್ತು ಲಕ್ಷದಿಂದ ಇಪ್ಪತ್ತೈದು ಲಕ್ಷವರೆಗೆ ಫೀ ತಗೋತಾರೆ ಅಂತೇಳಿ. ಮತ್ತು ಇನ್ನು ಕೆಳ ನ್ಯಾಯಾಲಯದಲ್ಲಿ, ಅಂದರೆ ಜಿಲ್ಲಾ ನ್ಯಾಯಾಲಯ ಮತ್ತು ತಾಲೂಕು ನ್ಯಾಯಾಲಯದಲ್ಲಿ ಬಂದಾಗ ಒಂದು ಕೇಸಿಗೆ ಅಂತೇಳಿ ಒಂದು ಹತ್ತು ಲಕ್ಷ ಫೀಸ್ ತಗೋತಾರೆ ಅನ್ನೋದನ್ನು ಅವರು ಗಮನಿಸಿದ್ದಾರೆ. ಸೊ ಈ ರೀತಿ ಒಂದು ವಾಸ್ತವದ ಸನ್ನಿವೇಶವನ್ನು ಸುಪ್ರೀಂ ಕೋರ್ಟು ಗಮನಿಸಿ ಈ ರೀತಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಫೀ ತಗೊಳ್ಳೋದು ಇದು ಸರಿಯಲ್ಲ, ಒಂದು ಮಿತಿಯನ್ನು ಮಾಡಬೇಕು ಅಂಥೇಳಿ ಒಂದು ವಿಚಾರ ಸುಪ್ರೀಂ ಕೋರ್ಟು ಅವಾಗ ಯೋಚಿಸಿತ್ತು ಅನ್ನೋದನ್ನು ನಾವು ಗಮನಿಸಬೇಕು.
ಮತ್ತು ಈ ನಡುವೆ ಇನ್ನೊಂದು ಅಡ್ವೊಕೇಟ್ ಆ್ಯಕ್ಟ್ ಒಳಗೆ ತಿದ್ದುಪಡಿ ಮಾಡಿ ಒಂದು ಅಡ್ವೊಕೇಟು ಕಕ್ಷಿದಾರರೊಂದಿಗೆ ಸರಿಯಾಗಿ ನಡ್ಕೊಳ್ಳಿಲ್ಲ, ಅವ್ರ ಮನಸ್ಸು ಇಚ್ಛೆ ನಡ್ಕೊಂಡ್ರು, ಅವರಿಗೆ ಅನ್ಯಾಯ ಮಾಡಿದರು ಅಥವಾ ಅವರ ಫೀ ತಗೊಂಡು ಅವರಿಗೆ ಸೇವೆ ಕೊಡಲಿಲ್ಲ, ಈ ರೀತಿ ಒಂದು ಸನ್ನಿವೇಶಗಳಿದ್ದಾಗ ಅಲ್ಲಿ ವಕೀಲರನ್ನು ನಿಯಂತ್ರಿಸಲು ವಿಜಿಲೆನ್ಸ್ ಕಮಿಟಿ ಮತ್ತು ಒಂಬುಡ್ಸ್ಮನ್, ಯಾವ ರೀತಿ ಬ್ಯಾಂಕಿಗೆ ಒಂಬುಡ್ಸ್ಮನ್ ಇದೆ ಆ ರೀತಿ ಒಂಬುಡ್ಸ್ಮನ್ ಅನ್ನ ಮಾಡಬೇಕಂತೇಳಿ ಮಾದರಿ ಕಾನೂನನ್ನು ತಯಾರು ಮಾಡಿದರು. ಆದರೆ ದೇಶಾದ್ಯಂತ ವಕೀಲರು ಅದಕ್ಕೆ ವಿರೋಧಿಸಿದ ಕಾರಣಕ್ಕಾಗಿ ಅದು ಜಾರಿಗೆ ಬರಲಿಲ್ಲ. ಲೈವ್ ಲಾದೊಳಗೆ ಒಂದು ಬಂದಂಥ ಮಾಹಿತಿ ಐದು ಡಿಸೆಂಬರ್ ಎರಡು ಸಾವಿರದ ಹದಿನೇಳರೊಳಗೆ, ಇದು ಅದೇ ಅವಧಿಯೊಳಗೆ ಅಂತ ತಿಳ್ಕೊಳ್ಬೋದು. ಇಲ್ಲೂ ಸಹಿತ ಏನು ಹೇಳಿದ್ದಾರೆ ಅಂದರೆ Supreme Court lawyers claim for fee based on the percentage of decretal amount is misconduct and cannot be basis of complaint under section one thirty eight N I Act ಅಂತಂದರೆ ಪರ್ಸೆಂಟೇಜ್ ಆಗಿ ಫಿಕ್ಸ್ ಮಾಡಿ ಕೇಸ್ ಫೀಸ್ ತಗೋಬಾರ್ದು. ಅದಕ್ಕಾಗಿ ಅವರು ಏನಾದರೂ ಕರಾರು ಮಾಡ್ಕೊಂಡಿದ್ರೆ ಮತ್ತು ಅದಕ್ಕಾಗಿ ಒಂದು ಚೆಕ್ ತೊಗೊಂಡಿದ್ರೆ ಚೆಕ್ ಬೌನ್ಸ್ ಆದರೆ ಆ ಚೆಕ್ ಬೌನ್ಸ್ ಕೇಸನ್ನು ಕಕ್ಷಿದಾರನ ಮೇಲೆ ಹಾಕಕ್ಕೆ ಬರೋದಿಲ್ಲ. ಪರ್ಸೆಂಟೇಜ್ ಫೀಸನ್ನು ಫಿಕ್ಸ್ ಮಾಡಿ ಕೇಸ್ ನಡೆಸೋದು ತಪ್ಪು, ಮಿಸ್ಕಂಡಕ್ಟ್ ಆಗ್ತದೆ, ದುರ್ನಡತೆ ಆಗ್ತದೆ ಅಂತೇಳಿ ಸುಪ್ರೀಂ ಕೋರ್ಟ್ ಒಂದು ಪ್ರಕರಣದಲ್ಲಿ ಹೇಳಿದೆ ಅಂತೇಳಿ ಇಲ್ಲಿ ಬರ್ತದೆ. ಇದೇ ರೀತಿ ಇದೇ ಒಂದು ಲೈವ್ ಲಾ ಡಾಟ್ ಇನ್ ದೊಳಗೆ ಎರಡು ಸಾವಿರ ಇಪ್ಪತ್ತೊಂದು ಫೆಬ್ರವರಿ ಎಂಟರೊಳಗೆ ಬಂದಂಥ ಒಂದು ಮಾಹಿತಿ. ಇದು ಸಿನಿಮಾ ನಟಿ ಕಂಗನಾ ರನೌತ್ ಅವರ ಕುರಿತಾಗಿರುವಂಥ ಪ್ರಕರಣ. ಅದರೊಳಗೆ ಬಿ ಎಂ ಸಿ ಪರವಾಗಿ ಸೀನಿಯರ್ ಅಡ್ವೊಕೇಟು ಭಾಳಷ್ಟು ಫೀಸನ್ನು ಕೇಳಿರ್ತಾರೆ. ಅದಕ್ಕಾಗಿ ಅದೊಂದು ಪ್ರಕರಣ ಕೋರ್ಟಿಗೆ ಹೋಗ್ತದೆ, ಇಷ್ಟು ಫೀ ಕೇಳೋದು ಸರಿಯಲ್ಲ ಅಂತೇಳಿ. ಆದರೆ ಅಲ್ಲಿ ಮೊದಲೇ ಕರಾರಾಗಿದ್ದರೆ ನಾವೇನು ಮಾಡೋಕ್ಕೆ ಬರೋದಿಲ್ಲ, ವಕೀಲರ ಫೀ ಎಷ್ಟು ಅನ್ನೋದನ್ನು ತೀರ್ಮಾನ ಮಾಡೋಕ್ಕೆ ನ್ಯಾಯಾಲಯಕ್ಕೆ ಅವಕಾಶ ಇಲ್ಲ ಅಂಥೇಳಿ ಬಾಂಬೆ ಹೈಕೋರ್ಟು ಆ ಒಂದು ಪ್ರಕರಣದಲ್ಲಿ ಒಂದು ತನ್ನ ಅಭಿಪ್ರಾಯ ತಿಳಿಸಿದೆ. ಅಂದರೆ ವಕೀಲರು ಮತ್ತು ಕಕ್ಷಿದಾರರು ಅವರ ನಡುವೆ ಇರುವಂಥ ಒಂದು ವೈಯಕ್ತಿಕ ಹೊಂದಾಣಿಕೆ ಒಪ್ಪಂದ, ಆ ಕರಾರು ಅವರು ಏನು ಬೇಕಾದರೂ ಮಾಡ್ಕೊಳ್ಬೋದು, ಅದರ ಕುರಿತಾಗಿ ನ್ಯಾಯಾಲಯ ಮಧ್ಯಪ್ರವೇಶಿಸುವುದು ಸರಿಯಲ್ಲ ಅಂತೇಳಿ ಬಾಂಬೆ ಹೈಕೋರ್ಟು ಈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ತೀರ್ಮಾನ ಕೊಟ್ಟಿದೆ. ಇವೆಲ್ಲ ಅಂಶಗಳನ್ನು ಗಮನಿಸಿದಾಗ ವಕೀಲರ ಫೀ ಕುರಿತಾಗಿ ನಮ್ಮಲ್ಲಿ ಇನ್ನೂ ಒಂದು ಸ್ಪಷ್ಟವಾದಂಥ ನೀತಿ ನಿಯಮಾವಳಿ, ವಾಸ್ತವಿಕ ಸನ್ನಿವೇಶಕ್ಕೆ ಅನ್ವಯಿಸುವಂಥ ಒಂದು ವ್ಯವಸ್ಥೆ ಇನ್ನೂ ಬಂದಿಲ್ಲ. ನನ್ನ ಅಭಿಪ್ರಾಯದಲ್ಲಿ ವಕೀಲರು ಒಂದು ಕೇಸನ್ನು ಹಿಡಿಬೇಕಂತಂದರೆ ಮೊದಲೇ ಕಕ್ಷಿದಾರರ ಜೊತೆಗೆ ಸರಿಯಾಗಿ ತಮ್ಮ ಫೀ ಬಗ್ಗೆ ಸ್ಪಷ್ಟವಾಗಿ ಹೇಳಿಕೊಂಡು ಅದಕ್ಕಾಗಿ ಒಂದು ಕರಾರು ಮಾಡಿಕೊಂಡು ಯಾವ ರೀತಿ ವ್ಯವಸ್ಥೆ ಬರಬೇಕಂದ್ರೆ ಆ ಕರಾರನ್ನು ಒಂದು ವಕಾಲತ್ತು ಜೊತೆಗೆ ನ್ಯಾಯಾಲಯದಲ್ಲಿ ಸಲ್ಲಿಸುವಂಥ ಒಂದು ವ್ಯವಸ್ಥೆ ಬರಬೇಕು. ಅಂದರೆ ವಕೀಲರು ಎಷ್ಟು ಫೀಗಾಗಿ ಈ ಕೇಸ್ ಹಿಡಿದಿದ್ದಾರೆ ಅನ್ನೋದು ನ್ಯಾಯಾಲಯದ ದಾಖಲಾತಿಯಲ್ಲಿ ಅದು ನಮೂದಾದರೆ, ತದನಂತರ ವಕೀಲರು ಮತ್ತು ಕಕ್ಷಿದಾರರ ನಡುವೆ ಏನೋ ಭಿನ್ನಾಭಿಪ್ರಾಯ ಬಂದರೂ ಸಹಿತ ಆ ನ್ಯಾಯಾಲಯ ಅಲ್ಲೇ ಆ ಒಂದು ಕರಾರನ್ನು ನೋಡಿಕೊಂಡು ಈ ಥರ ನಡ್ಕೊಂಡ್ರೆ ಅಂತ ಇಬ್ಬರಿಗೂ ಹೇಳ್ಬೋದು. ಇದರಿಂದ ಕಕ್ಷಿದಾರರು ಮತ್ತು ವಕೀಲರ ನಡುವೆ ಒಂದು ಸೌಹಾರ್ದಯುತವಾದಂಥ ಸಂಬಂಧ ಬೆಳೀತಿದೆ ಮತ್ತು ಯಾವುದೇ ರೀತಿ ಒಂದು ಭಿನ್ನಾಭಿಪ್ರಾಯ ಆಗೋದಿಲ್ಲ, ಮನಸ್ತಾಪ ಆಗೋದಿಲ್ಲ, ತಪ್ಪು ತಿಳುವಳಿಕೆ ಆಗೋಲ್ಲ ಮತ್ತು ವಕೀಲರ ಬಗ್ಗೆ ಇರುವಂಥ ನಂಬಿಕೆ ಕಕ್ಷಿದಾರರಿಗೆ ಉಳಿತಿದೆ. ಅದರ ಮೂಲಕ ನ್ಯಾಯದಾನ ವ್ಯವಸ್ಥೆ ಮೇಲೂ ಸಹಿತ ಕಕ್ಷಿದಾರರಿಗೆ ಸಮಾಜಕ್ಕೆ ಉಳಿತಿದೆ ಅನ್ನೋದನ್ನು ನಂಬಿಕೆ ಇಟ್ಟುಕೊಂಡು ಬಹಳ ವರ್ಷಗಳ ಹಿಂದೆ ಮಾನ್ಯ ಶ್ರೀ ಸುರೇಶ್ ಕುಮಾರ್ ಅವರು ಕಾನೂನು ಮಂತ್ರಿಯಾಗಿದ್ದಾಗ ಅವರಿಗೆ ನಾನು ಒಂದು ಲೇಖನವನ್ನು ಬರೆದು ಕೊಟ್ಟಿದ್ದೆ. ದುರದೃಷ್ಟವಶಾತ್ ಯಾವುದೇ ರೀತಿ ಅದಕ್ಕೆ ಮುಂದೆ ಚಾಲನೆ ಸಿಕ್ಕಿಲ್ಲ. ಆದರೂ ಸಹಿತ ನಾನು ನನ್ನ ವೈಯಕ್ತಿಕವಾಗಿ ಈ ರೀತಿ ಒಂದು ಫೀ ಸ್ಟ್ರಕ್ಚರನ್ನು ಮಾಡಿಕೊಂಡು ನಾನು ಕಕ್ಷಿದಾರರಿಗೆ ತಿಳಿಸಿ ಮೊದಲೇ ಒಂದು ಫೀಯನ್ನು ನಾನು ಅದಕ್ಕಾಗಿ ಅವ್ರಿಗೆ ಬೇಕಂದರೆ ನಾನು ಒಂದು ಕರಾರು ಪತ್ರ ಮಾಡಿಕೊಂಡು ಫೀಸನ್ನು ತೆಗೆದುಕೊಳ್ತೀನಿ. ಸೊ ಈ ರೀತಿ ಇಲ್ಲಿ ನಾವು ಇವತ್ತಿನ ಪರಿಸ್ಥಿತಿಗೆ ನೋಡಿಕೊಂಡಾಗ ವಕೀಲರು ಮತ್ತು ಕಕ್ಷಿದಾರರು ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥಕೊಂಡು ಕಕ್ಷಿದಾರರಿಗೂ ನ್ಯಾಯನೇ ಸಿಗಬೇಕು ಮತ್ತು ಕಕ್ಷಿದಾರರಿಗೆ ನ್ಯಾಯ ಕೊಡಿಸುವಂಥ ವಕೀಲರಿಗೂ ಸಹಿತ ಸೂಕ್ತವಾದಂಥ ಫೀಸ್ ಸಿಗಬೇಕು, ಆ ಮೂಲಕ ಅವ್ರಿಗೂ ನ್ಯಾಯ ಸಿಗಬೇಕಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.